ಸೊ ನಮಸ್ತೆ ಫ್ರೆಂಡ್ಸ್, ಇವತ್ತು ಸೋಮವಾರ. ಸೊ ನಂದು ನೋಡಿ 12:45 ಆಯಿತು ಟೈಮ್, ಆಲ್ರೆಡಿ 12:45 ಆಗಿದೆ. ನಂದು ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ವಾರ ಎಲ್ಲ ಮಾಡಿದೆ. ಇವತ್ತು ಸೋಮವಾರ ಅಲ್ವಾ, ವಾರ ಎಲ್ಲ ಮಾಡಿದೆ. ಇನ್ನೂ ಊಟ ಮಾಡಿಲ್ಲ ಫ್ರೆಂಡ್ಸ್ ನಾನು ಇಷ್ಟೊತ್ತಾದ್ರೂ. ಇವಾಗ ಊಟ ಮಾಡಬೇಕು. ನೋಡಿ, ಅನ್ನ ಸಾಂಬಾರು ಮಾಡಿದ್ದೀನಿ. ಸೊ ಅನ್ನ ಇದೆ, ಇನ್ನೂ ಊಟ ಆಗಿಲ್ಲ ನಂದು, ಮಾಡಬೇಕು ಇವಾಗ ಊಟ. ಸೊ ನಮ್ಮ ಯಜಮಾನ್ರು ಊರಿಗೆ ಹೋಗಿದ್ರಲ್ವಾ, ಅಂದರೆ ತುಂಬ ಸೌಂಡ್ ಇದೆ ಸ್ವಲ್ಪ, ಆ ಕಡೆ ಈ ಕಡೆ ಕೆಲಸ ನಡೀತಾ ಇದೆ. ಆ ಕಡೆ ಈ ಕಡೆ ಕೆಲಸ ನಡೆಯೋದ್ರಿಂದ ಸ್ವಲ್ಪ ಸೌಂಡ್ ಇದೆ ಅಷ್ಟೇ. ಸೊಪ್ಪು ಸಾರು ಮಾಡಿದ್ದೀನಿ. ಸೊಪ್ಪು ಸಾರು ಇನ್ನು ಊಟ ಮಾಡಿಲ್ಲ ನಾನು, ಊಟ ಮಾಡ್ಕೋಬೇಕು ಇನ್ನೂ. ಗಂಟ್ಲೆಲ್ಲ ಸರಿ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಇನ್ನೂ ಅದು ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಅಂದರೆ ಇನ್ನೂ ಸರಿ ಹೋಗಿಲ್ಲ ಅದು ಕೆಮ್ಮು, ಸ್ವಲ್ಪ ವಾಯ್ಸ್ ಬ್ರೇಕ್ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ನಮ್ಮ ಯಜಮಾನ್ರು ಊರಿಗೆ ಹೋಗಿದ್ರಲ್ವ ಮೊನ್ನೆ, ಫಂಕ್ಷನ್ ಇದೆ ಅಂತ. ಸೊ ಊರಿಂದ ಬರೋವಾಗ ನಮ್ಮ ನಾದಿನಿ ನೋಡಿ ಮೊಟ್ಟೆ ಕೊಟ್ಟು ಕಳಿಸಿದ್ದಾಳೆ. ಊರಿಂದ ಮೊಟ್ಟೆ ಕೊಟ್ಟು ಕಳಿಸಿದಾಳೆ ಅವಳು. ಅವ್ರ ಮನೇಲಿ ಕೋಳಿಗಳೈತೆ, ಅವ್ರ ಮನೇಲಿ ಕೋಳಿಗಳಿದೆ ತುಂಬ. ನಾನು ಅಲ್ಲಿಂದ ಇಲ್ಲಿಗೆ ಹೆಂಗೆ ಕೊಟ್ಟು ಕಳಿಸಿದಾಳೆ ಅಂತ ನೋಡ್ತಾ ಇದ್ದೀನಿ ನಾನು. ನೋಡಿ, ಬಾಕ್ಸಲ್ಲಿ ಕೆಳಗಡೆ ಬೇಳೆ ಹಾಕ್ಬಿಟ್ಟು ಒಡಿದೇ ಇರೋ ಥರ ಊರಿಂದ ಕೊಟ್ಟು ಕಳಿಸಿದಾಳೆ. ಅದು ನಾಟಿ ಕೋಳಿ ಮೊಟ್ಟೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಪುಟಾಣಿ ಇದೆ ನೋಡಿ, ಇದು ಚಿಕ್ಕದಾಗಿದೆ ಅಲ್ವಾ. ಇದು ನಾಟಿ ಕೋಳಿ ಮೊಟ್ಟೆ. ಎಷ್ಟು ಒಂದು 3 3 6 ಒಂದು 10 ಒಂದು 12 13 ಮೊಟ್ಟೆ ಕೊಟ್ಟು ಕಳಿಸಿದ್ಲು ಊರಿಂದ. ತುಂಬ ಚಿಕ್ಕ ಚಿಕ್ಕದಾಗಿದೆ. ಊರ ಕಡೆ ಆದರೆ ಇದು ನಾಟಿ ಕೋಳಿ ಮೊಟ್ಟೆನ ಎಷ್ಟು 10 ರೂಪಾಯಿ 12 ರೂಪಾಯಿ ಆ ಥರ ಮಾರ್ತಾರೆ ಫ್ರೆಂಡ್ಸ್. ಇದು ಸಿಗೋದು ಕೂಡ ಕಡಿಮೆನೇ ಇವಾಗೆಲ್ಲ ನಾಟಿ ಕೋಳಿ ಮೊಟ್ಟೆ, ಬಟ್ ಊರ ಕಡೆ ಸಿಗುತ್ತೆ. ಅವಳು ಅಲ್ಲಿಂದ ಸೇಫ್ಟಿ ಮಾಡಿ ಕೊಟ್ಟು ಕಳಿಸಿದಾಳೆ ನೋಡಿ. ಅಲ್ಲಿ ಅಂದರೆ ಎಷ್ಟು ದೂರ ಆಗುತ್ತೆ, 360 ಕಿಲೋಮೀಟ್ರ್ ಮೇಲೆ ಆಗುತ್ತೆ. ಅಲ್ಲಿಂದ ಇಲ್ಲಿಗೆ ನಮ್ಮ ಮನೆಯವರು ಬ್ಯಾಗಲ್ಲಿ ಇಟ್ಕೊಂಡು ಈ ಬಾಕ್ಸಲ್ಲಿ ಇಟ್ಟು ಒಂದು 12 13 ಮೊಟ್ಟೆ ಕೊಟ್ಟು ಕಳಿಸಿದಾಳೆ. ಈ ಥರದ್ದು ಚಿಕ್ಕದು ಸೇಫ್ಟಿ ಮಾಡಿ. ಯಾರಿಗೆ ಬೇಕು ಹೇಳಿ ಮೊಟ್ಟೆ ಬೇಕಾ ಯಾರಿಗಾದರೂ ನಾಟಿ ಕೋಳಿ ಮೊಟ್ಟೆ? ಪಾಪ ಅವಳು ಅಷ್ಟು ಇದು ಸೇಫ್ಟಿ ಮಾಡಿ ಹಾಕಿ ಕಳಿಸಿದಾಳೆ ನೋಡಿ ಅಲ್ಲಿಂದ ಇಲ್ಲಿಗೆ. ನೋಡಿ, ಯಾರಿಗೆ ಬೇಕು ಹೇಳಿ ಮೊಟ್ಟೆ ಬೇಕಾ? ಯಾರಿಗೆ ಬೇಕು ನಾಟಿ ಕೋಳಿ ಮೊಟ್ಟೆ? ಕಮೆಂಟ್ ಹಾಕಿ ನಾಟಿ ಕೋಳಿ ಮೊಟ್ಟೆ ಯಾರಿಗೆ ಬೇಕು ಅಂತ.
ನಾಟಿ ಕೋಳಿ ಮೊಟ್ಟೆ ಸಿಗೋದೇ ಕಡಿಮೆ ಫ್ರೆಂಡ್ಸ್ ನಮಗೆ. ಇಲ್ಲಂತೂ ಎಲ್ಲೂ ಸಿಗಲ್ಲ ನಾಟಿ ಕೋಳಿ ಮೊಟ್ಟೆಗಳು. ಸಿಗುತ್ತೆ, ಬಟ್ ಅದು ಒರಿಜಿನಲ್ಲ ಡೂಪ್ಲಿಕೇಟಾ ಏನು ಗೊತ್ತಾಗೋದಿಲ್ಲ. ಊರ ಕಡೆ ಆದರೆ ಒರಿಜಿನಲ್ ಮೊಟ್ಟೆ ಸಿಗುತ್ತೆ. ಹಾಲು, ಮೊಸರು, ಆಮೇಲೆ ನಾವು ಬೆಳ್ಳುಳ್ಳಿನೂ ಕೊಟ್ಟು ಕಳಿಸಿದಾಳೆ ಅವಳು ಊರಿಂದ. ನೋಡಿ ನೋಡಿ ಬೆಳ್ಳುಳ್ಳಿ ಅಂದರೆ ಇದು ನಮ್ಮ ಕಡೆ ಸಿಗುತ್ತೆ ಅಲ್ವಾ, ದಾವಣಗೆರೆ ಕಡೆ ಒಂದು. ನೋಡಿ, ಅಂದರೆ ಇದು ಚಿಕ್ಕದಾಗಿರುತ್ತೆ ಬೆಳ್ಳುಳ್ಳಿ. ನಮಗಿಲ್ಲಿ ಬೆಂಗಳೂರಲ್ಲಿ ಸಿಕ್ಕೋದಿಲ್ಲ ಈ ಥರ ಚಿಕ್ಕದು, ತುಂಬ ಚಿಕ್ಕ ಬೆಳ್ಳುಳ್ಳಿ. ಉಪ್ಪಿನಕಾಯಿ ಹಾಕೋದಕ್ಕೆ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು ಬೆಳ್ಳುಳ್ಳಿ. ತುಂಬ ಚಿಕ್ಕದು, ಸಿಪ್ಪೆ ಎಲ್ಲ ಏನು ತೆಗಿಯೋದಿಲ್ಲ. ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಸಿಗೋ ಬೆಳ್ಳುಳ್ಳಿ ದಪ್ಪ ದಪ್ಪ ಬರುತ್ತೆ, ಸಿಪ್ಪೆನೂ ಅಷ್ಟೇ ತುಂಬ ದಪ್ಪ ಇರುತ್ತೆ. ಸೊ ಹಂಗಾಗಿ ಇಲ್ಲಿದೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ನಾವು ಅಡುಗೆ ಮಾಡಬೇಕು. ಬಟ್ ಊರ್ದು ಹಂಗೆ ಆಗೋದಿಲ್ಲ. ಊರಿಂದ ಅದಕ್ಕೆ ಅಲ್ಲಿಂದ ಕಳಿಸಿದಾಳೆ ಚಿಕ್ಕ ಬೆಳ್ಳುಳ್ಳಿನೂ. ಯಾರಾದರೂ ಕೇಳಿದ್ರೆ ಏನಪ್ಪ ಊರಿಂದನೂ ಬೆಳ್ಳುಳ್ಳಿ ತರ್ತಾರೆ ಇವರು ಅನ್ಬೇಕು. ನೋಡಿ ಚಿಕ್ಕ ಚಿಕ್ಕದಾಗಿದೆ, ತುಂಬ ಚೆನ್ನಾಗಿದೆ ಬೆಳ್ಳುಳ್ಳಿ. ಕಳಿಸಿದಾಳೆ. ನಾಟಿ ಬೆಳ್ಳುಳ್ಳಿ ಅಲ್ವಾ, ಇಲ್ಲಿ ಸಿಕ್ಕೋದಿಲ್ಲ ನಾಟಿ ಬೆಳ್ಳುಳ್ಳಿ, ಅದಕ್ಕೆ ಊರಿಂದ ಕೊಟ್ಟು ಕಳಿಸಿದಾಳೆ. ಸ್ವಲ್ಪ ಪೇಸ್ಟ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿ ಮೊನ್ನೆ ಪೇಸ್ಟ್ ಮಾಡಿ ಇಟ್ಟಿರೋದೆಲ್ಲ ಖಾಲಿ ಆಯಿತು, ಅದಕ್ಕೆ ಸ್ವಲ್ಪ ಇದನ್ನು ಪೇಸ್ಟ್ ಮಾಡಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗೇನೆ ಅವಳು ಊರಿಗೆ ಹೋದರೆ ಎಲ್ಲ ತುಂಬಿ ತುಂಬಿ ಕಳಿಸ್ತಾ ಇರ್ತಾಳೆ. ಅವಳ ಕೈಗೆ ಏನೇನು ಸಿಕ್ಕುತ್ತೋ ಅದನ್ನೆಲ್ಲನೂ. ಬಟ್ ಅವಳಿಗೆ ಆಪ್ರೇಷನ್ ಆಗಿದೆ, ಅದಕ್ಕೆ ನಮ್ಮ ಮನೆಯವ್ರು ನೋಡ್ಕೊಂಬ. ಹಂಗೆ ಫಂಕ್ಷನ್ ಇತ್ತಲ್ವಾ, ಅಂದರೆ ದೇವಸ್ಥಾನ ಓಪನ್ ಇತ್ತು ನಮ್ಮೂರಲ್ಲಿ. ದೇವಸ್ಥಾನ ಓಪನ್ ಮುಗಿಸ್ಕೊಂಡು ಹಂಗೆ ನಮ್ಮ ಪದ್ಮರೂರ್ಗೆ ಹೋಗಿ ಅವಳನ್ನು ಮಾತಾಡಿಸ್ಕೊಂಡು, ಅವಳಿಗೆ ಆಪ್ರೇಷನ್ ಆದಮೇಲೆ ಹೋಗಿರಲಿಲ್ಲ. ತಲೆನಲ್ಲಿ ಒಂದು ಗುಳ್ಳೆ ಥರ ಬಂದಿತ್ತು ಅವಳಿಗೆ, ತುಂಬ ದೊಡ್ಡದಾಗಿತ್ತು. ಅದನ್ನು ಆಪ್ರೇಷನ್ ಮಾಡಿ ತೆಗ್ದಿದ್ದಾರೆ. ಸೊ ಹಂಗಾಗಿ ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ಇವ್ರು ಹೋಗಿ ನೋಡ್ಕೊಂಡು ಮಾತಾಡಿಸ್ಕೊಂಡು ಫಂಕ್ಷನ್ ಎಲ್ಲ ದೇವಸ್ಥಾನ ಓಪನ್ ಎಲ್ಲ ಅಟೆಂಡ್ ಮಾಡ್ಕೊಂಡು ಬಂದಿದ್ದಾರೆ. ಬರೋವಾಗ ಇದೆಲ್ಲ ಕೊಟ್ಟು ಕಳಿಸಿದಾಳೆ ಅವಳು. ಯಾವಾಗ ಹೋದ್ರೂ ಅಷ್ಟೇ, ಬರೀ ಕೈಲಿ ಕಳ್ಸೋದೇ ಇಲ್ಲ, ಏನಾದರೂ ಹಾಕಿ ಕಳಿಸ್ತಾ ಇರ್ತಾಳೆ ಕೈ ಸಿಕ್ಕಿದ್ದೆಲ್ಲನೂ. ಸೊ ಅಲ್ಲಿಂದ ಮೊಟ್ಟೆ ಸೇಫ್ಟಿ ಮಾಡಿ ಹಾಕಿ ಕಳಿಸಿದಾಳೆ ಬಾಕ್ಸಲ್ಲಿ ನೋಡಿ. ಸೊ ಇನ್ನೂ ಊಟ ಆಗಿಲ್ಲ ಫ್ರೆಂಡ್ಸ್, ಒಂದು ವಾರದಿಂದನೂ ನಂಗೆ ಹುಷಾರಿಲ್ದಿರ ಸರಿಯಾಗಿ ವೀಡಿಯೋಗಳೇ ಹಾಕೋಕ್ಕಾಗಿಲ್ಲ ನನಗೆ. ಸೊ ಇವಾಗ ಊಟ ಮಾಡ್ಕೋಬೇಕು ನಾನು. ಇನ್ನು ಬಟ್ಟೆಗಳೆಲ್ಲ ಹೊಲಿಯೋದಿದೆ, ಹೊಲಿಬೇಕು ಕುತ್ಕೊಂಡು. ಅಂದರೆ ವೀಡಿಯೋ ಕಡಿಮೆ ಮಾಡಿಬಿಟ್ಟಿದ್ದೀನಿ ನಡುವೆ. ರೆಗ್ಯುಲರಾಗಿ ವೀಡಿಯೋ ಹಾಕಿದ್ರೇ ವಾಚ್ ಅವರ್ ಕಂಪ್ಲೀಟ್ ಆಗೋದು. ನನಗೂ ಸ್ವಲ್ಪ ಈಗ ಒಂದು ವಾರದಿಂದ ಹಾಸ್ಪಿಟ್ಲು ಅಲ್ಲಿ ಓಡಾಡಿಕೊಂಡು ವೀಡಿಯೋಗಳೆಲ್ಲ ಹಾಕೋಕ್ಕಾಗಿಲ್ಲ. ಸೊ ಹಾಕಬೇಕು ಇನ್ನು ಮುಂದೆ ಡೈಲಿ. ಸ್ವಲ್ಪ ಊಟ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು. ಊಟ ಮಾಡ್ಕೊಂಡು ಸ್ವಲ್ಪ ಕಾಫಿ ಕುಡಿದು ಆಮೇಲೆ ನನ್ನ ಬಟ್ಟೆಗೆ ಇವತ್ತು ಒಂದು ಸೀರೆ ಆದರೂ ಕುಚ್ಚು ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡಬೇಕು ಊಟ ಮಾಡಿದ್ಮೇಲೆ. ನನ್ನ ಮಗನಿಗೆ ಬೇರೆ ಎಕ್ಸಾಮ್ ಟೈಮ್ ಅಲ್ವಾ, ವೀಡಿಯೋ ಮಾಡ್ಕೋತಾ ಇದ್ದರೆ ಅವನಿಗೂ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಸುಮ್ಮನೆ ಇದ್ದೀನಿ. ಸಾರಿ, ಸ್ವಲ್ಪ ಗಂಟ್ಲು ಕಟ್ಕೊಂಡಂಗೆ ಆಗ್ಬಿಟ್ಟಿದೆ. ಅವನದು ಸ್ವಲ್ಪ ಎಕ್ಸಾಮ್ ಟೈಮ್ ಅಲ್ವಾ, ನೋಡೋಣ ಇನ್ನು ಮುಂದೆ ಆದರೂ ಕಂಟಿನ್ಯೂ ಮಾಡೋಣ ವೀಡಿಯೋಗಳು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಊಟ ಮಾಡೋಣ ಎಲ್ಲರೂ. ಸೊ ಊಟ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಇದು ಮೊಸರು ಊರಿಂದ ಕೊಟ್ಟು ಕಳಿಸಿರೋ ಮೊಸರು ಇದು. ನೋಡಿ ಇಷ್ಟ ಇದೆ. ಹಾಲು ಕೊಟ್ಟು ಕಳಿಸಿದ್ಲು ಒಂದು ಬಾಟ್ಲಲ್ಲಿ, ಒಂದು ಬಾಕ್ಸಲ್ಲಿ ಮೊಸರು ಹಾಕಿ ಕಳಿಸಿದ್ಲು. ಒಂದು ಬಾಕ್ಸಲ್ಲಿ ಇಷ್ಟ ಆಗಿದೆ ಮೊಸರು. ಅಂದರೆ ಅಲ್ಲಿನ ಮೊಸರು ಚೆನ್ನಾಗಿರುತ್ತೆ. ಊರಲ್ಲಿ ಹಸು ಇದರಿಂದ ನಾವಿಲ್ಲಿ ಪ್ಯಾಕೆಟಿಂದ ತರೋ ಮೊಸರಿಗಿಂತ ಊರಿಂದ ತಂದಿರೋ ಮೊಸರು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಹೋದಾಗೆಲ್ಲನೂ ಮಜ್ಜಿಗೆ ಮೊಸರು ಎಲ್ಲಾನು ಬಾಟ್ಲಿಗೆ ಹಾಕ್ಸ್ಕೊಂಡು ತೊಗೊಂಬಂದ್ಬಿಡ್ತಾರೆ. ಕೊಟ್ಟು ಕಳಿಸ್ತಾಳೆ ಅವಳು, ಹಸುಗಳೈತಲ್ಲ ಮನೇಲಿ, ಕೊಟ್ಟು ಕಳಿಸ್ತಾಳೆ ಯಾವಾಗ ಹೋದ್ರು. ಹಾಗಾಗಿ ಇಷ್ಟು ಮೊಸರು ಸಿಕ್ಕೈತೆ ಇಷ್ಟು. ಆಮೇಲೆ ತುಪ್ಪನೂ ಅಷ್ಟೇ, ಯಾವಾಗ ಹೋದ್ರೂ ಮೊನ್ನೆ ಬಂದಾಗೂ ನನಗೆ ತುಪ್ಪ ಎಲ್ಲ ಕಾಯಿಸಿ ಕಳಿಸಿದ್ಲು. ಇನ್ನೂ ಸ್ವಲ್ಪ ಇದೆ ಅದು ತುಪ್ಪ. ಸೊ ಊಟ ಎಲ್ಲ ಆಯಿತು ಫ್ರೆಂಡ್ಸ್ ನಂದು. ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಊಟ, ಬೆಳಗ್ಗೆಯಿಂದ ನಾನು ಟೀ ಕುಡ್ದಿರಲಿಲ್ಲ, ಅದಕ್ಕೆ ಇವಾಗ ಸ್ವಲ್ಪ, ಯಾಕೆಂದರೆ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಪೂಜೆ ಗೀಜೆ ಅನ್ನೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತು, ಟೀ ಮಾಡಿರಲಿಲ್ಲ ನಾನು. ಇವಾಗ ಊಟ ಎಲ್ಲ ತಿನ್ಕೊಂಡ್ವಲ್ಲ ನಾನು ನನ್ನ ಮಗ ಇಬ್ಬರೂ, ಸ್ವಲ್ಪ ಟೀ ಮಾಡೋಣ ಅಂತಂದು ಹೇಳ್ಬಿಟ್ಟು ಟೀಗೆ ಇಟ್ಟಿದ್ದೀನಿ. ಅಂದರೆ ಸಕ್ಕರೆ ಉಪಯೋಗಿಸೋದು ಕಡಿಮೆ ನಾನು, ಸ್ವಲ್ಪ ಬೆಲ್ಲನೇ ಜಾಸ್ತಿ ಉಪಯೋಗಿಸೋದು, ಸಕ್ಕರೆ ಎಲ್ಲ ಯೂಸ್ ಮಾಡೋದು ಕಡಿಮೆ. ಬೆಲ್ಲದ ಟೀ ನಮ್ಮ ಮನೇಲಿ ಬೆಲ್ಲ ಅದು ಟೀ.
ನೋಡಿ ಎಷ್ಟು ಸೌಂಡ್ ಇದೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಗೋದು, ಕೆಲಸಗಳು ನಡೀತದಲ್ಲ, ಸೌಂಡ್ ಜಾಸ್ತಿ ಇರುತ್ತೆ. ಸೊ ವಿಡಿಯೋ ಹಾಕಿ ತುಂಬ ದಿನ ಆಗಿದೆ. ನಾನು ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಕಮೆಂಟ್ ಮಾಡಿ. ಲೇಟ್ ಆಗ್ತಾ ಇದೆ, ವಿಡಿಯೋ ಹಾಕೋಕ್ಕೆ ಆಗ್ತಿಲ್ಲ. ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಇಷ್ಟು ದಿನ ಬರೀ ಹುಷಾರಿಲ್ಲ ಅಂದ್ಕೊಂಡು, ಅಂದರೆ ಕೆಲಸ ಮಾಡ್ತಾ ಇದ್ದೀನಿ, ಬಟ್ ವಿಡಿಯೋ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಹಾಗಾಗಿ ಯಾವ ವಿಡಿಯೋಸು ಬಂದಿಲ್ಲ. ತುಂಬ ದಿನ ಆಯಿತು ಎಲ್ಲರ ಜೊತೆ ಮಾತಾಡಿ ವಿಡಿಯೋದಲ್ಲಿ. ನಾನು ಲೈವಲ್ಲಿ ಮಾತ್ರ ಹೋಗ್ತಾ ಇದ್ದೆ ಈಗ ಒಂದು ವಾರದಿಂದ, ಯಾರನ್ನೂ ಸರಿಯಾಗಿ ವಿಡಿಯೋದಲ್ಲಿ ಮಾತಾಡೋಕ್ಕಾಗಿಲ್ಲ. ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ನೋಡೋರೆಲ್ಲರೂ ಒಂದು ಲೈಕ್ ಕೊಡಿ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಒಂದು ಲೈಕ್ ಮಾಡಿಲ್ಲ ಅಂದರೆ ಇವಾಗ ಒಂದು ಲೈಕ್ ಮಾಡಿ. ನಿನ್ನೆ ನಮ್ಮ ಪದ್ಮ ಬರ್ತಾಳೆ ಅಂತ ಆಸೆ ಇಟ್ಕೊಂಡಿದ್ವಿ, ಬಟ್ ಅವಳೇನೋ ಮದುವೆ ಇದೆ ಅಂತ ಬರಲಿಲ್ಲ ನಮ್ಮ ನಾದಿನಿ. ಸೊ ನನ್ನ ವೀಡಿಯೋಸ್ನ ತುಂಬ ದಿನ ಆಯ್ತಲ್ವ ಹಾಕಿ, ಎಲ್ರೂ ಮಿಸ್ ಮಾಡ್ಕೋತಾ ಇದ್ದೀನಿ ನಾನಂತೂ. ನನ್ನ ವೀಡಿಯೋ ನೋಡೋರ್ನ, ನನ್ನ ವೀಡಿಯೋ ನೋಡೋರು ಎಲ್ರೂ ಮಿಸ್ ಮಾಡ್ಕೋತೀನಿ ನಾನು. ದಯವಿಟ್ಟು ನನ್ನ ವೀಡಿಯೋ ನೋಡೋರೆಲ್ಲರೂ ನನಗೆ ಕಮೆಂಟ್ ಮಾಡಿ, ನೀವು ಮಿಸ್ ಮಾಡ್ಕೊಂಡ್ರಾ ನನ್ನನ್ನು ಏನು ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. ಮಾಡಬೇಕು ಮಾಡಬೇಕು ಅಂತ ಅಂದ್ಕೊತೀನಿ ಡೈಲಿ, ಬಟ್ ಹಿಂಗೇನೆ, ಇಲ್ಲ ಹುಷಾರಿರಲ್ಲ, ಇಲ್ಲ ಕೆಲಸ ಇರುತ್ತೆ, ಬಟ್ಟೆಗಳದು ಅದು, ಹಂಗಾಗಿನೇ ಮಾಡೋಕ್ಕೆ ಆಗಿಲ್ಲ ನನಗೆ. ಸೊ ದಯವಿಟ್ಟು ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ ಅಂತ ಹೇಳಿ ನನಗೆ ಕಮೆಂಟಲ್ಲಿ. ಸೊ ಟೀ ಆಯಿತು ನಂದು. ಇನ್ನು ಬೇರೆ ಕೆಲಸಗಳೆಲ್ಲ ಇದೆ ಫ್ರೆಂಡ್ಸ್, ಮಾಡ್ಕೋಬೇಕು. ದಯವಿಟ್ಟು ಇನ್ಮೇಲೆ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ, ದಯವಿಟ್ಟು ಫುಲ್ ವಿಡಿಯೋನ ನೋಡಿ, ನಮಗೂ ವಾಚ್ ಅವರ್ ಬರುತ್ತೆ. ಇವಾಗ 1K ಏನೋ ಕಂಪ್ಲೀಟ್ ಆಯಿತು, ಬಟ್ ನನಗೆ ವಾಚ್ ಅವರ್ ಬೇಕಾಗಿದೆ. ದಯವಿಟ್ಟು ಎಲ್ಲ ಆದಷ್ಟು ಫುಲ್ ನೋಡೋದಕ್ಕೆ ಟ್ರೈ ಮಾಡಿ ವೀಡಿಯೋಸ್ನ ಅಂತ ಕೇಳ್ಕೊತೀನಿ ನಾನು. Thank you friends, thank you so much. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಟೀ ಆಯಿತು ಫ್ರೆಂಡ್ಸ್. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ದಯವಿಟ್ಟು ಫುಲ್ ವಿಡಿಯೋ ನೋಡೋದಕ್ಕೆ ಟ್ರೈ ಮಾಡಿ, ಯಾಕೆಂದರೆ ನನಗೆ ವಾಚ್ ಅವರ್ ಬೇಕಾಗಿದೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you friends, thank you so much. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ನನಗೆ. So thank you, thank you so much friends.